ಟೊಕಾಪುರಕ್ಕೆ ಉಪಕೇಂದ್ರ ಬೇಕಂತ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮತ್ತು DC ಅವರಿಗೆ ಮತ್ತು DH ಅವರಿಗೆ ಎಲ್ಲ ಒಂದು ಲೆಟರ್ ಕೊಟ್ಟಿದ್ದೀವಿ ಸರ್.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮತ್ತು DC ಅವರಿಗೆ ಮತ್ತು DH ಅವರಿಗೆ ಎಲ್ಲ ಒಂದು ಲೆಟ್ರ್ ಕೊಟ್ಟಿದ್ದೀವಿ ಸರ್. ಎರಡು ಸಾರಿ ಲೆಟ್ರ್ ಕೊಟ್ಟಿವಿ ಸರ್. ನಮ್ಮ ಗಮನಕ್ಕೆ ಅವರು ಎರಡು ಸಾರಿ ಲೆಟ್ರ್ ಕೊಟ್ಟರು ಕೇರ್ ಮಾಡ್ತಿಲ್ಲ. ಆದರೂ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಟೊಕಾಪುರ ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಏನಿಲ್ಲ. ಅದು ಟೊಕಾಪುರ ಹಿಂದುಳಿದ ಏರಿಯಾ ಅದು. ಆದರೂ ತಮ್ಮ ಎಲ್ಲ ಜಿಲ್ಲಾಧಿಕಾರಿಗಳು, ತಮ್ಮ ಡಾಕ್ಟ್ರುಗಳು ಎಲ್ಲರೂ ಮನವಿ ಮಾಡೋದೇನೆಂದರೆ, ನಮ್ಮ ಟೊಕಾಪುರ ಗ್ರಾಮಕ್ಕೆ ಒಂದು ಉಪಕೇಂದ್ರ ಆಗ್ಲಿಕ್ಕೆ ಸಬ್ ಸೆಂಟರ್ ಮಾಡಿ ಏನೋ ಕೊಡಬೇಕು. ಇಲ್ಲಾಂದ್ರೆ ಅದು ಹತ್ರ ಆಗ್ಲಿಕ್ಕೆ ಟೊಕಾಪುರ ಗ್ರಾಮ ಬಂದು ಮುತ್ತಿಗೆ ಹಾಕ್ಬೇಕಾಗ್ತದೆ DC ಇದಕ್ಕೆ, DH ಅವ್ರಿಗೆ. ಅದಕ್ಕೆ ಒಂದು ಕೈ ಮುಗಿದು ಕೇಳ್ಕೊತೀವಿ. ಇಷ್ಟೇ ಹೇಳಿ.
ಈಗ ಎಷ್ಟು ಜನ ಇದ್ದಾರೆ ಅಲ್ಲಿ ಟೊಕಾಪುರ ಗ್ರಾಮದಲ್ಲಿ?
ಟೊಕಾಪುರ ಗ್ರಾಮದಲ್ಲಿ ಜನಸಂಖ್ಯೆ 5,000 ಜನಸಂಖ್ಯೆ ಇದೆ ಟೊಕಾಪುರ ಗ್ರಾಮಕ್ಕೆ. ಆದರೂ ನಮ್ಮ ಮೂಲಭೂತ ಸೌಕರ್ಯ ಏನಿಲ್ಲ ಆ ಊರಿಗೆ. ಆದ್ರೆ ದೋರ್ನಳ್ಳಿಗೆ ಹೋಗ್ಬೇಕು ಅಥವಾ ತಳಿಬಿಡಿಗೆ ಬಂದರೆ 15 ಕಿಲೋಮೀಟ್ರ್ ಈ ಕಡೆ, 15 ಕಿಲೋಮೀಟ್ರ್ ಆ ಕಡೆ ರೀ. ಗುಂಡುಗುರ್ತಿ ಬಂದರೆ ಅಲ್ಲಿ ಯಾರು ನಮ್ಗೆ ಕೇರ್ ಮಾಡ್ತಿಲ್ಲ. ಆದ್ರೆ ನಮ್ಮ ಟೊಕಾಪುರ ಗ್ರಾಮಕ್ಕೆ ಸೆಂಟ್ರ್ ಊರು ಅದು.
ಶಾಪುರ?
ಶಾಪುರ ಒಂದು 15-16 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಅದು ಕೇರ್ ಮಾಡ್ತಿಲ್ಲ ಯಾರು. ಅದಕ್ಕೆ ನಮಗೆ ಉಪಕೇಂದ್ರ ಬೇಕಂತೇಳಿ ಮನವಿ ಮಾಡಕತ್ತೀವಿ ಸರ್ಕಾರಕ್ಕೆ.
ಏನಂದ್ರು ಸರ್, ನೀವು ಮನವಿ ಮಾಡಿರಲ್ಲ?
ಆ ಮನವಿ ಮಾಡಿ ಮಾಡಿಕೊಡ್ತಪ್ಪ ಅಂತಾರೆ. ಮಾಡಿಕೊಡ್ತೀವಿ ಅಂತ ಎರಡು ಸಲ ಲೆಟರ್ ಕೊಟ್ಟಿವಿ ಬಂದು DH ಅವ್ರಿಗೆ.
ಎಷ್ಟು ತಿಂಗಳಾಯ್ತು? ಎಷ್ಟು ತಿಂಗಳಾಯ್ತು ಈಗ?
ಈಗ ಒಂದು ತಿಂಗಳಾಯ್ತು ರೀ ಸರ್.
ಇದಕ್ಕಿಂತ ಹೋಗ್ರಿ.
ಇದಕ್ಕಿಂತ ಮೇಲೆ ಯಾವ್ದು ಕೊಟ್ಟಿಲ್ಲ ಸರ್. ಒಂದು ತಿಂಗಳಾಯ್ತು ಕೊಟ್ಟು. ಮಿನಿಸ್ಟರ್ ಸರ್ ಕೊಟ್ಟಿವಿ, ಮಾನ್ಯ ಶಾಸಕರು ಚೆನ್ನಾರೆಡ್ಡಿ ಪಾಟೀಲ್ನ ಕೊಟ್ಟಿವಿ ರೀ.
ಹಾಂ ರೀ.
ಎಲ್ಲರಿಗೂ ಕೊಟ್ಟಿವಿ ಸರ್. ಆದ್ರೆ ಕೇರ್ ಮಾಡ್ತಿಲ್ಲ ನಮಗೆ. ಟೊಕಾಪುರ ಗ್ರಾಮಕ್ಕೆ ಯಾವುದಿಲ್ಲ ಮೂಲಭೂತ ಸೌಕರ್ಯ. ಆದ್ರೆ ಇದು ರೊಚ್ಚಿಗೆದ್ದಬೇಕಾಗ್ತದೆ ಸರ್ ಟೊಕಾಪುರ ಜನ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ದೊರೆ ಅಂತೇಳಿ ಸರ್, ಟೊಕಾಪುರ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. Yadgir news ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಡ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, STN hotel ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.